ಸ್ವಲ್ಪ ಜನರಿಗೆ ಎ ಸಿ ರೂಮ್ನ್ಯಾಗ ಮಾಡ್ತಾರೋ ವಿಚಾರ ಮಾಡಿ. ಎಲ್ಲರೇ ಕಾಣ್ತೀರಿ ಇನ್ಕತನ ಏನಾತ ಆತ. ಒಂದ್ ನಿರ್ಧಾರ ಮಾಡ್ರಿ, ಬೇಕಾದ ಪಕ್ಷ ಇರ್ಲಿ. ದೇವರಾಣಿ ಮಾಡಿ ಹೇಳ್ತೇನಪ್ಪ, ನಾ ಶಪಥ ಮಾಡೇನಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಕ್ಷೇತ್ರದಾಗ ನಮಗೆ ಎಷ್ಟು ಸಾಧ್ಯತೆ ಸೋಷಿಯಲ್ ಮೀಡಿಯಾ ಇಟ್ಕೊಂಡ ಸಕ್ರಿ ಫ್ಯಾಕ್ಟ್ರಿ ಮಾಲಕ್ ಬೇಕಾದವನಿಂದಲ್ಲಿ ಅವನ ಅಪೋಸ ಮಾಡು. ಅವನ್ ಬಿಜೆಪಿ ಅವರೇ ಇರ್ಲಿ, ಕಾಂಗ್ರೆಸ್ ಅವರೇ ಇರ್ಲಿ, ಕೈಲಿಂದ ಐವತ್ತು ಸಾವಿರ ಖರ್ಚು ಮಾಡಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂತ ಕೆಪಾಸಿಟಿ ನಮಗತಿ ಮಾಡೇ ಮಾಡ್ತೀವಿ. ನಮಗ್ ಯಾಕೆ ಈ ಮಾತು ಹೇಳಕತ್ತಿದೀವಿ ಅಂದ್ರ ತಪ್ಪು ತಿಳ್ಕೊಬೇಡ್ರಿ. ಯಾವ ಮಗನು ಕೊಟ್ಟು ನಡ್ಸಲ್ಲ, ಯಾವ ಮಗನು ಕೊಟ್ಟು ನಡ್ಸಲ್ಲ. ಯಾರ್ದಾರ ಹೆಸರು ತಗೊಂಡ್ರ ಯಾವ್ರಿಗೆ ಕಿಸ್ದಾಡ್ರಿ ಅಂದ್ರ ನಿಮ್ ಮನೆಗೆ ಹೆಲ್ಪ್ ಶಾಂತ ಕೊಡಲ್ಲ ಅವ್ನು. ನೀನು ನನ್ನವ ತಿಳಿತೀಯೋ ನಿನ್ನ ಕಡೆ ತಿರುಗಿ ನೋಡಲ್ಲ ಅವ. ಅದನ್ನು ನೋಡ್ಕೊಂಡು ನೀ ಬೆಳೆಯ ಹುಚ್ಚಿ, ನೀ ಬೆಳೆಯ, ನೀ ಬೆಳೆದೇನು ತಾನೇ ಬರ್ತಾನ ಬಾರೋ ಸದಾಶಿವ ಅಂತೇಳಿ ನಿನ್ನಂತೆ ಕೈಲಿಕ್ಕೆ ನಿನ್ನ ಕಡೆ ತಿರುಗಿ ನೋಡಂಗಿಲ್ಲ. ಐದ ಆರ ಆರ ಹದಿನೇಳು ಹದಿನೇಳು ಫ್ಯಾಕ್ಟ್ರಿ ಮಾಡ್ಕೊಳಕರಿ ಎಬಡಿಗೋಡ್ರಿ, ನೀವು ಸ್ವಲ್ಪ ಸಾವಿರಾರು ಬಿಡ್ರಿ, ಹೊರಗೆ ಬರ್ರಿ. ದಯವಿಟ್ಟು ಕೈ ಮುಗಿತನಪ್ಪ, ನಾ ಮಾತಾಡೋದ್ರಿಂದ ಯಾರಿಗ್ಯಾರ ನೋವಾಗಿತ್ತಂದ್ರ ಕ್ಷಮೆ ಇರ್ಲಿ. ರೈತರು ಎಚ್ಚರಾಗ್ರಿ. ಇನ್ನೊಂದ ಈ ಫ್ಯಾಕ್ಟ್ರಿ ಇವತ್ತರ ಮುಗಿಲಿ ನಾಳೆ ಮುಗಿತೈತ್ರಿ. ಹಿರಿಯರ ರೈತರ ನಮ್ ನೀರಿನ ಸಂಬಂಧ ಇನ್ನೊಂದು ಹೋರಾಟ ಚಾಲು ಆಗುದತ್ತೆ. ನಾವು ಒಂದ್ ಮಾತು ಹೇಳ್ಬೇಕಾಗೈತಿ, ನೀರ್ ಹರಿಯುವಾಗ ಅಟ್ಟ ಇಲ್ಲಿ ಜಾಗದಲ್ಲಿ ಚಾಲು ಮಾಡುದ. ಯಾವ ಬೇಕಾದವ ಇರ್ಲಿ, ಅವ ಮುಖ್ಯಮಂತ್ರಿಯರೇ ಇರ್ಲಿ, ಸರ್ಕಾರದ ಸಂಪುಟ ದರ್ಜೆ ಒಂದೇ ನಂಬರ್ ಸಚಿವರೇ ಇರ್ಲಿ, ನೀವೆಲ್ಲರೂ ಕೂಡಿ ಮನಸ್ಸು ಮಾಡಿದ್ರೆ ನೀರು ಉಳಿತಾವ ನಮಗ್. ನಾವ್ ಅಲ್ರಿ ಒಂದ್ ವಿಷಯ ವಿಚಾರ ಮಾಡ್ಯಾರ ನೀವ ಮುಧೋಳ ತಾಲೂಕ್ದಾಗ ಎಲ್ಲಾರು ಕೋಟ್ಯಾಧೀಶರದಾರ. ಯಾಕದಾರ ಗೊತ್ತೇನ್ರಿ? ಹೊಳಿನ ಬರೆಯಲ್ಲದ ಹೊಳಿ ಬಳಿದಾಗ ನೋಡುವಾಗೆ ಬಾಯ ಕಿರು ಇಡ್ತಾರೆ, ನೀರ್ ಬಿಡಿಸ್ಕೊಂಡ್ ಬರ್ತಾರ. ನಮ್ಮಲ್ಲಿ ಆ ಪವರ್ ಇಲ್ಲ ಯಾರಿಗೆ. ಬ್ಯಾರೆದವ್ರು ಹೊಳಿ ಬಳಸ್ಲತ್ತಾರು. ಇವತ್ತು ಈ ವಿಷಯ ಮಾತಾಡೋದು ಬೇಡ, ಇದಕ್ಕೆ ಇನ್ನೊಂದ್ಸಲ ಕೂಡುನು. ದಯವಿಟ್ಟು ನಾ ಮಾತಾಡಿದ್ರಾಗ ಏನಾರೇ ಒಂದು ಪೈಸೆ ಏರ್ತೈತೆ ಅಂದ್ರೆ ಮನೆಗೆ ಹೋಗಿ ಒಂದ್ ಐದು ನಿಮಿಷ ಕೂತು ವಿಚಾರ ಮಾಡ್ರಿ. ನಮ್ಮ ಮನ್ಯಾಗ ಒಬ್ಬನ ಏನ್ ಮಾಡೋಣ್ರಿ? ಗುರುಗಳು ನಿನ್ನೆ ಮಾತಾಡಿದ್ರು, ಇವ್ರು ಇವ್ರು ಮಾತಾಡಿದ್ ನೋಡಿ ನನ್ ನಿಮ್ಗೆ ಹೇಳಿಲ್ಲ, ಕಣ್ಣ ನೀರು ಬಂದು ಅಂತ. ರಾತ್ರಿ ಒಂಬತ್ತುವರೆಗೆ ಬಂದಿದ್ರು ಗುರುಗಳು. ಗುರುಗಳು ಏನಂದ್ರು ಗೊತ್ತೇನ್ರಿ? ನಾವು ಗುರ್ಲಾಪುರದಿಂದ ಬಂದ ನಾವು ಊಟ ಮಾಡಿ ಮಕ್ಕೊಂಡಿವು, ಲೈವ್ ಬಿಟ್ಟಿದ್ರಿ ನೀವು, ನೋಡಿದೆವು. ಇವತ್ತ ಓಲೆ ಮಠದ ಮೊದಲೇ ಸ್ವಾಮಿಗಳದ ಪುಣ್ಯಾರ್ಜನೆ ಗುರುಗಳ ಅದಿರ್ಲಿಕ್ಕಂದ್ರ ನೀನು ವಸ್ತಿ ಮಾಡ್ತಾನಂತಂದ್ರ ಅವ್ರು ಗುರುಗಳು ಇಲ್ಲೇ ಇವತ್ತ ಕಾರ್ಯಕ್ರಮ ಮುಗಿತಂದ್ರ ಇವತ್ತು ರಾತ್ರಿ ವಸ್ತಿ ಇಲ್ಲೇ ಮಾಡ್ತಾನಂದಾರ ಅಪ್ಪಾರ.
ಇಂಥ ಎಲ್ಲಾ ತರ ಸರ್ವಸಂಗ ಪರಿತ್ಯಾಗಿಗಳು ರೈತರ ಕಷ್ಟ ಐತೆ ಅಂತ ಹೇಳಿ ಬೆನ್ನತ್ಯಾರಂದ್ರ ನಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಐದ್ನೂರು ಮಂದಿ ಅದೀವಿ ನಾವಿಲ್ಲಿ ಜಮಖಂಡಿ ತಾಲೂಕದಾಗ ನಲವತ್ತೆಂಟು ಹಳ್ಳಿದಾವ್. ನಲವತ್ತೆಂಟು ಹಳ್ಳಿ ಅಂದ್ರೆ ಅವನು ಅವನು ಒಂದು ಒಂದ್ ಹಳ್ಳಿ ಒಂದ್ ನೂರು ಜನ ಬಾಳ್ರೆ ಈ ದರ್ಯಾಪಣ್ಣ ಆಗೋದೇನು ಹುಚ್ಚಿರ್ತೈತೆ ತಿಳಿದ್ರೇನ? ಅವನ ಆಶೆ ಹುಚ್ಕೊಂಡ ಸಮಸ್ಯೆ ಇದಾವ. ರೈತರ ಸಂಬಂಧ ನಮ್ಮ ಸುರೇಶ್ ಹಂಚನಾವರು ಹೋರಾಡಿದ ಲೆಕ್ಕ ನೋಡಿದ್ರೆ ಇಲ್ಲಿ ಒಂದ್ ಇಲ್ಲಿ ಒಂದ್ ಐದಾರು ಸಾವಿರ ಜನ ಬಾಡ್ರ. ದಿನ ಟಿವಿ ಮೊಬೈಲ್ ಓಪನ್ ಮಾಡ್ತೀರಿ, ಗುರ್ಲಾಪುರ ನಾಚಿಕೆರೆ ಬರ್ಬೇಕು ಜನ್ಮಕ್ಕ. ಗುರ್ಲಾಪುರ ರೈತ ಪ್ರತಿಭಟನೆ ಒಳಗೆ ಜನ ಸೇರ್ಯಾರು, ಇವನವನ ಅದನ್ನ ನೋಡೇರೆ ಬೇಕಂತ ಹೋಗ್ಬೇಕಪ್ಪ. ಬೇಡ ನಮಗ್ ರಾತ್ರಿ ಆಗಲ್ಲ ನಿಂದ್ರದು ಆಗುದಿಲ್ಲ, ಬೇಡ ಇಲ್ಲಿ ಬಂದು ಮಾತಾಡೋದು ಆಗುದಿಲ್ಲ, ನಾವು ಮಾತಾಡಿದ್ವಿ ಅಂದ್ರೆ ಯಾರಿಗಾರಿ ಕೆಟ್ಟ ಹಾಕಿವು, ಬಂದ್ ಹಿಂದರೆ ಕೂತ್ ಹೋಗುದಾಗಲ್ಲ ಬೆಂಬಲ ಕೊಟ್ಟ ಅವನು ಅವನು ಹೋರಾಟಗಾರಿ. ಎಟ್ ದಿವಸ ಸರಿ, ಎಟ್ ಎಟ್ ದಿವಸ ಅನ್ಸುದ ಅಲ್ಲ, ಎಟ್ ದಿವಸ ಅನ್ಸುದ ಅಂತ ನನ್ನ ಅಭಿಪ್ರಾಯ. ನೀವು ಎಲ್ಲಿ ತನ ಬಗಿ ನಿಂದಿರ್ತಾರ ದುಬ್ದಾಗ ಕುಂಡ್ಸಾತಾರ. ನೀವು ಎಲ್ಲಿ ನೀವ್ ಎಲ್ಲಿ ತನ ಅವ್ರನ್ನ ಆಳಿಸ್ಕೊಳಕ್ ನೀವು ತಯಾರದಲ್ಲೇ ಆರು ದಿವಸ ಅವ್ರು ಆಳವ್ರ.
ಯಮ್ಮ ಇಲ್ಲಿ ಬಾ ಇಲ್ಲಿ.
ಒಬ್ಬ ಚುಣ್ಣಪ್ಪ ಪೂಜಾರಿ ಗುರುಗಳ ಇಲ್ಲಿ ಕೇಳಿಲ್ಲ, ಚುಣ್ಣಪ್ಪ ಪೂಜಾರಿ ಏನ್ ಎಪ್ಪತ್ತು ವರ್ಷ ಮನುಷ್ಯ ಇಲ್ರಿ, ಬಹಳ ದರ್ಯಾಪನಗಳಿಗಿಂತ ಒಂದ್ ಎರಡು ದೊಡ್ಡವಲ್ಲಿ ಹತ್ತವರೆಗಿದಾರ ಅವ್ರು. ಒಬ್ರು ಶಶಿಕಾಂತ್ ಗುರು ಗುರುಜಿ ಇವರಂತ ಸ್ವಾಮಿಗಳ ಇಡೀ ಇಡೀ ವಿಧಾನಸೌಧನ ನಡಗಲಾಕತೈತಿ. ಹಿರಿಯರ ವಿಧಾನಸೌಧನ ನಡಗಲಾಕತೈತಿ. ಎಂಟು ದಿನ ಆದ್ರೂ ಮುಖ್ಯಮಂತ್ರಿ ಕಿವ್ಯಾಗ ಏನೂ ಕೇಳಿಸಿದ್ದಿಲ್ಲ.
ಆಟ ಬಂತನ ಆಟ ಬಿದ್ದಿಲ್ಲ ಸುಮ್ಮನೆ ಆಡ ಕೆಡೋ.
ರಾಷ್ಟ್ರೀಯ ಹೆದ್ದಾರಿ ಬಂದ್ ಯಾವಾಗ ಅಂದ್ರು ಮುಕುಳ್ ನಡಗಲಾಕತ್ತ.
ತೆಗೆದು ಹೋಗಲ್ಲ ನೀನು ಅಲ್ಪ ನೋಡೋಲ್ಲ ನೋಡು ನಾನು ಇಲ್ಲ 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 ಹೋಗಿ.
ಶಿವಾನಂದ್ ಹೋಗು, ಅದನ್ನ ಹೆಂಗಾರಿ ಮಾಡಿ ಎರಡು ದಿನ ತಾತ್ಕಾಲಿಕವಾಗಿ ಬಂದ್ ಮಾಡು. ಇಬ್ರ ಇಬ್ರು ನಾಯಕರಿ ಹಿರಿಯರ, ಇಬ್ರ ಅದಾವಲ್ಲ ದರ್ಯಾಪಣ ನೋಡಿಲ್ಲ ನೀವು ಹೆಂಗದಾರ ಅಂದ್ರೆ ಚಪ್ಪಲಿಗೆ ಬಡ್ದಂಗ ಒಬ್ಬ ಒಂದು ಒಂದ್ ಸಲ ಕರೆ ಕೊಟ್ರ ಲಕ್ಷಾಂತರ ಜನ ಬರ್ತಾರ. ಹುಚ್ಚಾದ್ಮೇಲೆ ನಿನ್ ನೋಡಿ ಒಂದ್ ಕಿಲೋಮೀಟರ್ ಗಂಟ್ಲೆ ಅನ್ನ ಕ್ರಾಸ್ ರೋಡ್ ಹಿಂಗ ಬಿದಿರಿ ರೋಡ್ ಅಂತ ರೋಡ್ ಗುರುಗಳ ಇಲ್ಲಿ ಮುಂದಕ ಸಾಕಷ್ಟು ಸೀಮಿನ ಇಲ್ಲ. ಬಾಳಿಕಾಯಿ ತಿನ್ನಾಕ್ ಫ್ರೀ, ಮಜ್ಜಿಗೆ ತಂದಾರ, ಎರಡು ಕೋಟಿ ದೇಣಿಗೆ ಕುಡಿದತ್ತ.